ANMR ನ್ಯೂಸ್ಗೆ ಸ್ವಾಗತ. ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಚಿಂತಾಮಣಿ ಜನತೆಗೆ ಚಿಟ್ ಸೌಲಭ್ಯ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆ, ಝಾನ್ಸಿ ಮೈದಾನದ ಮಳಿಗೆಗಳಲ್ಲಿರುವ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಅಂಬಾನಿ ಮಂಜುನಾಥ್ರವರು ಭಾರತ ಸರ್ಕಾರದ ಕಂಪನಿ ಕಾಯ್ದೆ 1982ರ ಅಡಿಯಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಅಧಿನಿಯಮದ ಪ್ರಕಾರ 1983ರ ಅಡಿಯಲ್ಲಿ ನೋಂದಣಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾಗಿದೆ. ಇಲ್ಲಿ ಚೀಟಿ ಕಟ್ಟುವವರಿಗೆ ಸಂಪೂರ್ಣ ಭದ್ರತೆ ಇದ್ದು, ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಅವಕಾಶ ಇರುವುದಿಲ್ಲ. ಹಣದ ಅವಶ್ಯಕತೆಗಾಗಿ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹಣ ಹೂಡಿಕೆ ಮಾಡುವ ಮೂಲಕ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂತೆ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ನ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ರವರು ಕೋರಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯಿಂದ ಪತ್ನಿಯ ಮೇಲೆ ಹಲ್ಲೆ, ಹಲ್ಲೆ ತಪ್ಪಿಸಲು ಬಂದ ಅತ್ತೆಯನ್ನು ಕೊಲೆ ಮಾಡಿದ ಅಳಿಯ. ಪತಿರಾಯನೊಬ್ಬ ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯ ಮೇಲೆ ಜಗಳ ತೆಗೆದು ಹಲ್ಲೆ ಮಾಡುತ್ತಿದ್ದನ್ನು ಕಂಡು ಹಲ್ಲೆಯನ್ನು ತಪ್ಪಿಸಲು ಬಂದ ಅತ್ತೆಯನ್ನು ದೊಣ್ಣೆ ಮತ್ತು ದೋಟಿ ಕುಡಿಗೋಲಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಂಗಿಮಾಳು ಗ್ರಾಮದಲ್ಲಿ ಭಾನುವಾರ ಮಧ್ಯಾಹ್ನ ನಡೆದಿದೆ. ಕೊಲೆಯಾದ ಮಹಿಳೆಯನ್ನು ವಂಗಿಮಾಳು ಗ್ರಾಮದ 55 ವರ್ಷದ ರಾಮಲಕ್ಷ್ಮಮ್ಮ ಕೋಮ್ ನಾರಪ್ಪ ಎಂದು ಗುರುತಿಸಲಾಗಿದೆ. ಕೊಲೆ ಮಾಡಿದ ಆರೋಪಿಯನ್ನು ರಾಮಲಕ್ಷ್ಮಮ್ಮರವರ ಮೂರನೇ ಅಳಿಯ ಪ್ಯಾಟಪ್ಪ ಅಲಿಯಾಸ್ ಕಿಟ್ಟಪ್ಪ ಎಂದು ಗುರುತಿಸಲಾಗಿದೆ. ಕೊಲೆಗೆ ಅಳಿಯ ಪ್ಯಾಟಪ್ಪ ಮತ್ತು ತಮ್ಮ ಗ್ರಾಮದ ನಮ್ಮ ಮನೆಯ ಪಕ್ಕದ ನಿವಾಸಿಗಳಾದ ಶ್ರೀನಿವಾಸ್ ಮತ್ತು ಆತನ ಪತ್ನಿ ಶಿಲ್ಪಾ ಮತ್ತು ಆತನ ಮಗ ವೈಭವ್ ಕಾರಣರಾಗಿದ್ದಾರೆಂದು ದೂರಿ ಮೃತ ರಾಮಲಕ್ಷ್ಮಮ್ಮರವರ ಮಗನಾದ 30 ವರ್ಷದ VN Srinath ಎಂಬುವರು ಭಾನುವಾರ ರಾತ್ರಿ ನೀಡಿದ ದೂರಿನ ಮೇಲೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶ್ರೀನಾಥ್ ಸಲ್ಲಿಸಿರುವ ದೂರಿನಲ್ಲಿ ಆರೋಪಿ ನಮ್ಮ ಅಕ್ಕನ ಗಂಡ 35 ವರ್ಷದ ಪ್ಯಾಟಪ್ಪರವರು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಮೊಸರುಕಲ್ಲು ಗ್ರಾಮದ ನಿವಾಸಿಯಾಗಿದ್ದು, ನಮ್ಮ ಗ್ರಾಮದ ಪಕ್ಕದಲ್ಲಿರುವ ಗ್ರಾಮವಾದ ಬೊಮ್ಮೆಪಲ್ಲಿಯ ಬಳ್ಳಾರಿ ಮಂಜುನಾಥ್ ಎಂಬುವರ ಬಳಿ JCB ವಾಹನದ ಆಪರೇಟ್ ಆಗಿ ಕೆಲಸ ಮಾಡುತ್ತಿದ್ದ ಪ್ಯಾಟಪ್ಪ ಅವರ ಜಮೀನಿನ ಬಳಿ ಕುರಿಗಳನ್ನು ಮೇಯಿಸಲು ಹೋಗುತ್ತಿದ್ದ ನಮ್ಮ ಅಕ್ಕ ಶೋಭಾರವರನ್ನು ಕಳೆದ 10 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದು, ಅವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ಕಳೆದ 6 ತಿಂಗಳ ಹಿಂದೆ ನಮ್ಮ ತಂದೆ ನಾರಪ್ಪ ಮೃತಪಟ್ಟ ನಂತರ ನಮ್ಮ ಅಕ್ಕನ ಗಂಡ ಪ್ಯಾಟಪ್ಪ ತನ್ನ ಮಕ್ಕಳೊಂದಿಗೆ ನಮ್ಮ ತಾಯಿಯ ಜೊತೆಯಲ್ಲೇ ವಾಸವಿದ್ದು, ಇತ್ತೀಚೆಗೆ ಯಾವುದೇ ಕೆಲಸಕ್ಕೆ ಹೋಗದೆ ಕುಡಿದು ಮನೆಯಲ್ಲಿ ಗಲಾಟೆ ಮಾಡುತ್ತಿದ್ದ.
ಪ್ಯಾಟಪ್ಪನಿಗೆ ನಮ್ಮ ಮನೆಯ ಪಕ್ಕದ ಶ್ರೀನಿವಾಸ್ ಬಿನ್ ವೆಂಕಟರಾಯಪ್ಪ, ಆತನ ಪತ್ನಿ ಶಿಲ್ಪಾ ಕೋಂ ಶ್ರೀನಿವಾಸ್ ಮತ್ತು ಮಗ ವೈಭವ್ ಬಿನ್ ಶ್ರೀನಿವಾಸ್ ರವರು ಗಲಾಟೆಗೆ ಕುಮ್ಮಕ್ಕು ನೀಡುತ್ತಿದ್ದರಿಂದ ಅವರ ಮಾತುಗಳನ್ನು ಕೇಳಿಕೊಂಡು ಹೆಚ್ಚು ಗಲಾಟೆ ಮಾಡುತ್ತಿದ್ದಲ್ಲದೆ ಜಮೀನಿನ ವಿಚಾರದಲ್ಲಿ ನಮ್ಮ ತಾಯಿಯನ್ನು ಕೊಲೆ ಮಾಡುವುದಾಗಿ ಆಗಾಗ ಗಲಾಟೆ ಮಾಡಿ ಬೆದರಿಕೆ ಸಹ ಹಾಕುತ್ತಿದ್ದ. ಭಾನುವಾರ ಮಧ್ಯಾಹ್ನ ಬೊಮ್ಮೆಪಲ್ಲಿ ಗ್ರಾಮದ ಬಳ್ಳಾರಿ ಮಂಜುನಾಥ್ರವರ ಜಮೀನಿನ ಬಳಿ ಕುರಿ ಮೇಯಿಸುತ್ತಿದ್ದ ನಮ್ಮ ಅಕ್ಕ ಶೋಭಾ ಮತ್ತು ತಾಯಿ ರಾಮಲಕ್ಷ್ಮಮ್ಮರವರ ಬಳಿ ಬಂದ ಪ್ಯಾಟಪ್ಪ, ಮನೆಗೆ ಏಕೆ ಬೀಗ ಹಾಕಿದ್ದೀರಾ, ನಾನೇನು ಕಳ್ಳನ ಎಂದು ಜಗಳ ತೆಗೆದಿದ್ದಲ್ಲದೆ ಶ್ರೀನಿವಾಸ್, ಶಿಲ್ಪಾ ಮತ್ತು ವೈಭವ್ರವರನ್ನು ನೀವು ಯಾಕೆ ಬೈಯುವುದೆಂದು ಜಗಳ ತೆಗೆದು ಅಕ್ಕ ಶೋಭಾಳನ್ನು ಹೊಡೆಯುತ್ತಿದ್ದಾಗ ತಾಯಿ ಅಡ್ಡ ಹೋಗಿ ಬಿಡಿಸಲು ಮುಂದಾಗಿದ್ದಾರೆ. ಇದರಿಂದ ಕುಪಿತಗೊಂಡ ಪ್ಯಾಟಪ್ಪ ತನ್ನ ಕೈಯಲ್ಲಿದ್ದ ದೊಣ್ಣೆಯಿಂದ ನಮ್ಮ ತಾಯಿಯ ತಲೆಗೆ ಹೊಡೆದಿದ್ದಲ್ಲದೆ ನಮ್ಮ ತಾಯಿ ಕುರಿ ಮೇಯಿಸಲು ಜೊತೆಯಲ್ಲಿ ಎತ್ತಿಕೊಂಡು ಹೋಗಿದ್ದ ದೋಟಿ ಕುಡಿಗೋಲನ್ನು ಆಕೆಯ ಕೈಯಿಂದ ಕಿತ್ತುಕೊಂಡು ಅದರಲ್ಲಿ ತಲೆಗೆ, ಕತ್ತಿಗೆ, ಹೊಟ್ಟೆಯ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಇದನ್ನು ಅಲ್ಲಿಯೇ ಇದ್ದ ನಮ್ಮಕ್ಕ ಶೋಭಾ ನೋಡಿ ನನಗೆ ತಿಳಿಸಿದ ಮೇರೆಗೆ ನಾನು ಸ್ಥಳಕ್ಕೆ ಬಂದು ನೋಡಿದ ನಂತರ ದೂರು ನೀಡುತ್ತಿದ್ದು, ನಮ್ಮ ತಾಯಿಯನ್ನು ಕೊಲೆ ಮಾಡಿದ ಮತ್ತು ಅವರಿಗೆ ಪ್ರೇರಣೆ ನೀಡಿದವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ನೀಡಿದ ದೂರಿನ ಮೇಲೆ ಬಟ್ಲಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತು ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿದ ನಂತರ ಕೊಲೆ ಮಾಡಿ ಪರಾರಿಯಾಗಿರುವ ಆರೋಪಿ ಪ್ಯಾಟಪ್ಪ ಮತ್ತು ಇತರರ ಪತ್ತೆಗೆ ಮುಂದಾಗಿದ್ದಾರೆ.